ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಗರ್ಭಿಣಿಯಾದಂಥವರು ಯಾವ್ಯಾವ ಹಣ್ಣುಗಳನ್ನು ತಿನ್ಬೋದು, ಈ ಹಣ್ಣುಗಳಿಂದ ನಮಗೆ ಯಾವುದೇ ಯಾವ್ಯಾವ ರೀತಿ ಪೌಷ್ಟಿಕಾಂಶಗಳು ನಮಗೆ ದೊರಕ್ತವೆ ಅಂತ ತಿಳ್ಕೊಳ್ಳೋಣ. ವಿಡಿಯೋನ ಯಾರು ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ, ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇ ಹಣ್ಣು ಸೇಬು ಹಣ್ಣು. ಈ ಹಣ್ಣಿನಲ್ಲಿ ಪೊಟ್ಯಾಷಿಯಂ ಅಂಶ ಹಾಗೆ ಕಬ್ಬಿಣ ಅಂಶ ಹೊಂದಿರುವ ಹಣ್ಣು ಇದಾಗಿದೆ. ಈ ಹಣ್ಣಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಈ ಹಣ್ಣು ನಮಗೆ ಎಲ್ಲ ಸೀಸನಲ್ಲೂ ಎಲ್ಲ ಕಡೆಗಳಲ್ಲೂ ಈ ಹಣ್ಣು ಸಿಗುತ್ತೆ. ಈ ಹಣ್ಣನ್ನು ನೀವು ತಗೊಂಡು ತಿನ್ಬ ತಿನ್ಬೋದು ಆರಾಮಾಗಿ. ನೆಕ್ಸ್ಟ್ ಹಣ್ಣು ಬಾಳೆಹಣ್ಣು. ಈ ಬಾಳೆಹಣ್ಣಿನಲ್ಲಿ ಕಾರ್ಬೋಹೈಡ್ರೇಟ್ ಅಂಶ ಹಾಗೆ ಕಬ್ಬಿಣ ಅಂಶಗಳನ್ನು ಈ ಈ ಹಣ್ಣು ಒಳಗೊಂಡಿದೆ. ಈ ಹಣ್ಣಿನಿಂದ ನಮಗೆ ಹೆರಿಗೆ ಸಮಯದಲ್ಲಿ ಬೇಕಾದಷ್ಟು ಶಕ್ತಿಯನ್ನು ನಮಗೆ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಈ ಹಣ್ಣು ಪ್ರೆಗ್ನೆಂಟ್ ಆದವರು ಪ್ರತಿದಿನ ತಿಂದ್ರೂ ಯಾವುದೇ ರೀತಿಯ ತೊಂದರೆ ಇಲ್ಲ. ಹಾಗೆಯೇ ನಮಗೆ ಕ ಪ್ರೆಗ್ನೆಂಟ್ ಇದ್ದಾಗ ಕೆಲವೊಬ್ಬರಿಗೆ ಮಲಬದ್ಧತೆ ಸಮಸ್ಯೆ ಬಂದಿರುತ್ತೆ. ಆ ಸಮಸ್ಯೆನೂ ಸಹ ಇದು ನಿವಾರಣೆ ಮಾಡುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಹಣ್ಣು ದಾಳಿಂಬೆ ಹಣ್ಣು. ಈ ದಾಳಿಂಬೆ ಹಣ್ಣಿನಲ್ಲಿ ಹೆಚ್ಚಿನ ವಿಟಮಿನ್ಸ್ ಹಾಗೆ ಕಬ್ಬಿಣ ಅಂಶಗಳನ್ನು ಹೊಂದಿರುವ ಹಣ್ಣಾಗಿದೆ. ಈ ಹಣ್ಣು ಗರ್ಭಿಣಿಯಾಗಿರೋ ತಿನ್ನೋ ತಿನ್ನೋದ್ರಿಂದ ಮಗುವಿನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ಇದು ಈ ಹಣ್ಣು ತಿನ್ನೋದ್ರಿಂದ ನಾ ಕೆಲವೊಬ್ಬರಿಗೆ ಡೆಲಿವರಿ ಡೇಟ್ ಕೊಟ್ಟಿರೋ ಡೇಟ್ಗಿಂತ ಮುಂಚೆನೇ ಡೆಲಿವರಿ ಆಗುವಂಥ ಚಾನ್ಸಸ್ ಇರುತ್ತೆ. ಆ ಟೈಮಲ್ಲಿ ಮಗುಗೆ ಚೆನ್ನಾಗಿ ಸರಿಯಾಗಿ ಡೆವಲಪ್ಮೆಂಟ್ ಆಗಿರಲ್ಲ. ಆ ಥರ ಆಗಬಾರ್ದು ಅನ್ನೋರು ಇದು ಈ ದಾಳಿಂಬೆ ಹಣ್ಣು ಸೇವನೆ ಮಾಡೋದ್ರಿಂದ ಕರೆಕ್ಟ್ ಟೈಮಿಗೆ ನಮಗೆ ಡೆಲಿವರಿ ಆಗುತ್ತೆ ಅಂತಲೇ ಹೇಳ್ಬೋದು. ಕಿತ್ತಳೆ ಹಣ್ಣು. ಈ ಕಿತ್ತಳೆ ಹಣ್ಣಿನಲ್ಲಿ ವಿಟಮಿನ್ ಸಿ ಎಂಬ ಅಂಶ ಹೆಚ್ಚಾಗಿರುತ್ತೆ. ಈ ವಿಟಮಿನ್ ಸಿ ಎಂ ಅಂಶ ಹೆಚ್ಚಾಗಿರೋದ್ರಿಂದ ತಾಯಿ ಮತ್ತು ಮಗುವಿಗೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಹಾಗೆಯೇ ಹೊಟ್ಟೆಯಲ್ಲಿ ಬೆಳೀತಾ ಇರುವ ಮಗು ಅಂತೂ ಮಗುಗೂ ಸಹ ಬ್ರೈನ್ ಡೆವಲಪ್ಮೆಂಟ್ಗೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಕಿವಿ ಹಣ್ಣು. ಈ ಕಿವಿ ಹಣ್ಣಲ್ಲೂ ಸಹ vitamin C, folate and fibre ಅಂಶನ ಈ ಈ ಹಣ್ಣಲ್ಲಿ ಇರುತ್ತೆ. ಈ ಹಣ್ಣು ತಿನ್ನೋದ್ರಿಂದನೂ ಸಹ ನಮಗೆ ಯಾವುದೇ ರೀತಿಯ ಮಲಬದ್ಧತೆ ಬರದೆ ಹಾಗೆ ಈ ಹಣ್ಣು ತಡೆಯುತ್ತೆ. ಹಾಗೆ ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚಿಗೆ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಹಣ್ಣಿಂದ. ಮೋಸಂಬಿ ಹಣ್ಣು. ಈ ಮೋಸಂಬಿ ಹಣ್ಣಿನಲ್ಲಿ ಕೆಲವೊಂದು ಸಿಹಿಯಾಗಿರ್ತವೆ, ಕೆಲವೊಂದು ಹುಳಿಯಾಗಿರ್ತವೆ. ದಯವಿಟ್ಟು ಯಾರು ಹುಳಿಯಾಗಿರೋ ಹಣ್ಣನ್ನು ತಿನ್ನೋದಕ್ಕೆ ಹೋಗ್ಬೇಡಿ ಪ್ರೆಗ್ನೆಂಟ್ ಇದ್ದಾಗ. ಯಾಕೆಂದರೆ ಕೆಮ್ಮು ಬರುವಂಥ ಚಾನ್ಸಸ್ ಇರುತ್ತೆ ಈ ಟೈಮಲ್ಲಿ. ಪ್ರೆಗ್ನೆಂಟ್ ಇದ್ದಾಗ ಕೆಮ್ಮೋದು ಅಷ್ಟೊಂದು ಒಳ್ಳೆಯದಲ್ಲ. ಹಂಗಾಗಿ ಸಿಹಿಯಾಗಿರೋ ಹಣ್ಣುಗಳನ್ನು ತಿನ್ನೋದಕ್ಕೆ ಟ್ರೈ ಮಾಡಿ. ಆಮೇಲೆ ಈ ಹಣ್ಣಿಂದ ರೋಗ ನಿರೋಧಕ ಶಕ್ತಿಯನ್ನು ಸಹ ನಮಗೆ ಹೆಚ್ಚಿಗೆ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಹಣ್ಣು. ಮಾವಿನ ಹಣ್ಣು. ಮಾವಿನ ಹಣ್ಣಿನಲ್ಲೂ ಸಹ ವಿಟಮಿನ್ ಎ, ವಿಟಮಿನ್ ಸಿ ಮತ್ತು ಫೈಬರ್ನಂಥ ಅಂಶಗಳು ಇರ್ತವೆ. ಈ ಹಣ್ಣನ್ನು ತಿನ್ನೋದ್ರಿಂದ ಸಹ ನಮಗೆ ಯಾವುದೇ ರೀತಿಯ ರೋಗಗಳು ಬರದ ಹಾಗೆ ತಡೆಯುತ್ತೆ. ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಸಹ ಇದು ಹೆಚ್ಚ ಹೆಚ್ಚಿಗೆ ಮಾಡುತ್ತೆ. ಹಾಗೆ ಅದೇ ಹೇಳಿದ ಹಾಗೆ ಗರ್ಭಿಣಿ ಆದಾಗ ಜೀರ್ಣಕ್ರಿಯೆಗೆ ಸ್ವಲ್ಪ ಕಷ್ಟ ಆಗುತ್ತೆ, ಇದು ಜೀರ್ಣ ಆಗೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು.
ಬೆಣ್ಣೆಹಣ್ಣು ಅಥವಾ ಬಟರ್ ಫ್ರೂಟ್ ಅಂತಲೇ ಅಂತೀವಿ. ಈ ಬಟರ್ ಫ್ರೂಟಲ್ಲಿ vitamin E, vitamin C, vitamin A ಅಂಶನ ಒಳಗೊಂಡಿರುತ್ತೆ. ಈ ಅಂಶಗಳು ಎಲ್ಲ ಈ ಎಲ್ಲ ಅಂಶಗಳು ಇರುವುದರಿಂದ ನಮಗೆ ಹೆರಿಗೆ ಸಮಯದಲ್ಲಿ ಯಾವುದೇ ರೀತಿಯ ತೊಂದರೆಗಳು ಆಗದೆ ಆಗದೆ ಇರೋ ಥರ ಈ ಹಣ್ಣು ನಮಗೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾವು ಪ್ರೆಗ್ನೆಂಟ್ ಇದ್ದಾಗ ಈ ಹಣ್ಣು ತಿನ್ನೋದ್ರಿಂದ ನೆಕ್ಸ್ಟ್ ಮಗು ಆದಾಗ ನಮಗೆ ಹಾಲು ಬರಬೇಕಲ್ವ, ಹಾಲು ಪ್ರೊಡಕ್ಷನ್ ಚೆನ್ನಾಗಿರಬೇಕು ಪಾಪುಗೋಸ್ಕರ, ಆ ಹಾಲು ಬರೋದಕ್ಕೂ ಸಹ ಈ ಹಣ್ಣು ನಮಗೆ ಸಹಾಯ ಮಾಡುತ್ತೆ. ಸ್ಟ್ರಾಬೆರಿ, ನೇರಳೆ ಹಣ್ಣು, ಬ್ಲ್ಯಾಕ್ ಬೆರೀಸ್ ಈ ಹಣ್ಣುಗಳಲ್ಲೂ ಸಹ ಹೆಚ್ಚಿನ ಕಬ್ಬಿಣಾಂಶ, ಪೋಷಕಾಂಶಗಳು ಹಾಗೆ ನಾರಿನ ಅಂಶಗಳನ್ನು ಸಹ ಈ ಹಣ್ಣುಗಳಲ್ಲಿ ನಾವು ಹಣ್ಣುಗಳಿರುತ್ತೆ ಹಣ್ಣುಗಳಲ್ಲಿರುತ್ತೆ. ಈ ಹಣ್ಣುಗಳನ್ನು ತಿನ್ನೋದ್ರಿಂದ ನಮಗೆ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಹಾಗೂ ನೈಟ್ ಟೈಮಲ್ಲಿ ಕೆಲವೊಬ್ಬರಿಗೆ ಸರಿಯಾಗಿ ನಿದ್ದೆ ಬರೋದಿಲ್ಲ, ಆ ನಿದ್ದೆ ಬರೋದಕ್ಕೂ ಸಹ ಇದು ಸಹಾಯ ಮಾಡುತ್ತೆ. ಸೀಬೆಕಾಯಿ, ಈ ಸೀಬೆಕಾಯಿ ನಮಗೆ ತುಂಬ ಅಂದರೆ ತುಂಬ ಒಳ್ಳೆಯ ಹಣ್ಣು, ಆರೋಗ್ಯಕರವಾದ ಹಣ್ಣು ಅಂತಲೇ ಹೇಳ್ಬೋದು. ಈ ಹಣ್ಣು ತಿನ್ನೋದ್ರಿಂದ ನಮಗೆ ಮಧುಮೇಹ ಅಂದರೆ ಡಯಾಬಿಟಿಸ್ ಬರೋ ಬರದೇ ಇರೋ ಥರ ತಡೆಯುತ್ತೆ. ಅಕಸ್ಮಾತ್ ನಮಗೆ ಆಲ್ರೆಡಿ ಡಯಾಬಿಟಿಸ್ ಇದೆ ಅಂತ ಅನ್ನೋದಾದರೆ ಈ ಡಯಾಬಿಟಿಸ್ನ ಕಂಟ್ರೋಲ್ ತರೋದಕ್ಕೂ ಸಹ ಇದು ಸಹಾಯ ಮಾಡುತ್ತೆ. ಮತ್ತು ಕೆಲವೊಬ್ಬರಿಗೆ ಡೆಲಿವರಿ ಡೇಟ್ ಕೊಟ್ಟಿರೋ ಡೇಟ್ಗಿಂತ ಮುಂಚೆನೇ ಡೆಲಿವರಿ ಆಗುವಂಥ ಚಾನ್ಸಸ್ ಇರುತ್ತೆ ಅಥವಾ ಗರ್ಭಪಾತ ಆಗುವಂಥದ್ದು ಇರುತ್ತೆ. ಈ ಹಣ್ಣು ತಿನ್ನೋದ್ರಿಂದ ಅದು ಅದನ್ನೆಲ್ಲ ತಡೆಗಟ್ಬೋದು. ಆಮೇಲೆ ಇದು ಬರೀ ಡಯಾಬಿಟಿಸ್ಗಂತಲೇ ಅಲ್ಲ, ಕೆಲವೊಬ್ಬರಿಗೆ ಅಜೀರ್ಣ, ಆಮೇಲೆ ಎದೆ ಉರಿ, ಗ್ಯಾಸ್ಟ್ರಿಕ್ಕು, ವಾಕರಿಕೆ ಈ ಥರ ಸಮಸ್ಯೆಗಳಿಗೂ ಸಹ ಇದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ಹಣ್ಣು ತುಂಬ ಒಳ್ಳೆಯದು, ಎಲ್ಲರೂ ಆರಾಮಾಗಿ ತಿನ್ನಿ. ಹಾಗೆ ನೆಕ್ಸ್ಟು ಹೇಳಬೇಕು ಅಂದರೆ, ಈ ದಯವಿಟ್ಟು ಯಾರು ಈ ಹಣ್ಣುಗಳನ್ನು ಜ್ಯೂಸ್ ಮಾಡಿ ಕುಡಿಯೋದಕ್ಕೆ ಹೋಗಬೇಡಿ. ಇದರಲ್ಲಿರುವಂತಹ ಪೋಷಕಾಂಶಗಳೆಲ್ಲ ಮಿಕ್ಸಿ ಮಾಡಿದಾಗ ಅದರಲ್ಲೇ ಎಲ್ಲ ಹೋಗ್ಬಿಡುತ್ತೆ, ಕರೆಂಟೇ ಎಲ್ಲ ಎಳ್ಕೊಂಡ್ಬಿಡುತ್ತೆ. ಹಾಗಾಗಿ ನೀವು ಡೈರೆಕ್ಟಾಗಿ ತಿನ್ನಿ ಅಂತಲೇ ಹೇಳ್ತೀನಿ. ಆಮೇಲೆ ಕೆಲವೊಂದು ಡೈರೆಕ್ಟಾಗಿ ತಿನ್ನೋ ಅಂಥ ಹಣ್ಣುಗಳು ಇದ್ದವು, ಇನ್ನು ಕೆಲವೊಂದು ಸಿಪ್ಪೆ ಬಿಡಿಸಿ ತಿನ್ನೋ ಅಂಥ ಹಣ್ಣುಗಳಿದ್ದವು. ಸಿಪ್ಪೆ ಬಿಡಿಸೋ ಹಣ್ಣುಗಳನ್ನು ಸಿಪ್ಪೆ ಬಿಡಿಸಿ ನೀಟಾಗಿ ಹ್ಯಾಂಡ್ ವಾಶ್ ಎಲ್ಲ ಮಾಡ್ಕೊಂಡು ತಿನ್ನಿ. ಈ ಡೈರೆಕ್ಟ್ ತಿನ್ನೋ ಹಣ್ಣುಗಳಿದ್ದಾವಲ್ಲ ಸಿಪ್ಪೆ ಸಮೇತ, ಆ ಹಣ್ಣುಗಳನ್ನ ನೀರಲ್ಲಿ ನೀರಿಗೆ ಸ್ವಲ್ಪ ಉಪ್ಪು ಬೆರೆಸಿ ನೀಟಾಗಿ ಎರಡರಿಂದ ಮೂರು ಸಾರಿ ವಾಶ್ ಮಾಡಿ ತಿನ್ನಿ ಅಂತಲೇ ಹೇಳ್ತೀನಿ. ಈ ವಿಷ ಈ ಮಾಹಿತಿಯಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊತ ನಾನು ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.